ಏ ಹಾಯ್ ಕರ್ನಾಟಕ, ಇವತ್ತಿನ ವಿಡಿಯೋಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು davanagere ಇನ್ನೊಂದು ತುಂಬ ಫೇಮಸ್ ಆಗಿರೋ ದೇವಸ್ಥಾನ ಯಾವುದಪ್ಪ ಅಂತ ಹೇಳಿದ್ರೆ ಆನೆಕೊಂಡ ಬಸವೇಶ್ವರ ದೇವಸ್ಥಾನ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೀವು ಕೂಡ ಬನ್ನಿ. ಈ ದೇವಸ್ಥಾನ ಎಲ್ಲಿ ಬರುತ್ತೆ ಅಂತ ನೀವು ಕೇಳೋದಾದರೆ davanagere ಯಿಂದ ಎರಡೇ ಕಿಲೋಮೀಟರ್ ದೂರದಲ್ಲಿರುವಂತಹ ಬೇತೂರು ರೋಡ್ ಹತ್ರ ಆನೆಕೊಂಡದಲ್ಲಿ ಬರುತ್ತೆ. ಇನ್ನು ಈ ದೇವಸ್ಥಾನದ ಹಿಸ್ಟ್ರಿ ಹೇಳೋದಾದರೆ ಇದು ಸುಂದರವಾದ ಶ್ರೀ ಈಶ್ವರ ದೇವಾಲಯವಾಗಿದ್ದು ಹನ್ನೊಂದನೇ ಶತಮಾನದಲ್ಲಿ ನಿರ್ಮಿಸಲಾದ ಗಾತ್ರದಲ್ಲಿ ಚಿಕ್ಕದಾಗಿದೆ. ಬೇತೂರು ಚಾಲುಕ್ಯ ರಾಜಧಾನಿಯಾಗಿದ್ದಾಗ ಇಲ್ಲಿ ಆನೆಗಳ ಸೈನ್ಯವನ್ನು ಕಟ್ಟಿದ್ದರಿಂದ ಆನೆಕೊಂಡ ಎಂಬ ಹೆಸರು ಬಂದಿದೆ. ಈ ಪಟ್ಟಣವನ್ನು ಗಂಗರು, ಚೋಳರು, ಚಾಲುಕ್ಯರು, ಉಚ್ಚಂಗಿ ಪಾಂಡ್ಯರು ಮತ್ತು ಹೊಯ್ಸಳರಿಂದ ಪ್ರಾರಂಭಿಸಿ ವಿವಿಧ ರಾಜವಂಶಗಳು ಆಳಿದವು. ಈ ದೇವಾಲಯವು ಹೊಯ್ಸಳರಿಂದ ನಿರ್ಮಿಸಲ್ಪಟ್ಟಿದೆ ಎಂದು ನಂಬಲಾಗಿದೆ. ಆದರೂ ಶೈಲಿಯು ಚಾಲುಕ್ಯರ ವಾಸ್ತುಶಿಲ್ಪದ ಕಡೆಗೆ ಹೆಚ್ಚು ಒಲವನ್ನು ತೋರುತ್ತದೆ. ಹನ್ನೆರಡನೇ ಶತಮಾನದ ಪಾಂಡ್ಯ ಮತ್ತು ಹದಿಮೂರನೇ ಶತಮಾನದ ಹೊಯ್ಸಳ ಶಾಸನಗಳಲ್ಲಿ ಈ ದೇವಾಲಯದ ಉಲ್ಲೇಖವಿದೆ. ಏನಿದು?
ರಾಜನ
ಸೊ ಗಾಯ್ಸ್, ಇಲ್ಲಿ ಏನು ನೋಡ್ತಾ ಇದ್ದೀರಲ್ಲ, ಇದು ರಾಜನ್ ಹೆಸರಂತೆ, ಹಳೆ ಕನ್ನಡದಲ್ಲಿದೆ. ನೀವು ಯಾವ ಥರ ಪ್ಯಾಟ್ರನ್ ನಿಮ್ಗೆ ನೋಡೋಕೆ ಸಿಗುತ್ತೆ ಅಂದರೆ ಇಲ್ಲಿ ಬೇಲೂರು, ಹಳೆಬೀಡು, ಹರಿಹರೇಶ್ವರ ದೇವಸ್ಥಾನ ಯಾವ ಥರ ಇದೆ ಅದೇ ಥರ ಇದೆ, ನೀವು ನೋಡ್ಬೋದು. ಹಾಂ ಹಾಂ ಇಲ್ಲೊಂದಿದೆ ಅಂತ ನೋಡಿ, ಇಲ್ಲೊಂದು ರಾಜರ ಹೆಸರಿದೆ, ಹಳೆಯ ಕನ್ನಡದಲ್ಲಿರುತ್ತೆ.
ಅರ್ಧ ರಾತ್ರಿ ಕೆತ್ತಿರೋದು.
ಅರ್ಧ ರಾತ್ರಿಯಲ್ಲಿ ಈ ದೇವಸ್ಥಾನ ಈ ದೇವಸ್ಥಾನ ಏನು ನೋಡ್ತಾ ಇದ್ದೀರಲ್ಲ, ಪುರಾಣ ಪ್ರಕಾರ ಇದು ಅರ್ಧ ರಾತ್ರಿಯಲ್ಲೇ ಮಾಡಿರುವಂಥ ದೇವಸ್ಥಾನ ಅಂತ ಇದು.
ಮುಂದಕ್ಕೆ ಅದೇ
ಸೊ ದೇವಸ್ಥಾನ ಕ್ಲೋಸ್ ಆಗಿದೆ. ಇದು ಬಸವಣ್ಣ ದೇವಸ್ಥಾನ. ಸೊ ಗೈಸ್, ಇಲ್ಲಿ ಏನು ನೋಡ್ತಾ ಇದ್ದೀರಲ್ಲ, ಇದೇ ಮೇನ್ ಬಸವಣ್ಣ ದೇವಸ್ಥಾನ.
ಅಣ್ಣ, ಒಳಗೊಂದು ಗುಡಿ ಅದ್ರ ಹಿಂದ್ಗಡೆ.
ಹಾಂ, ಸೊ ಇಲ್ಲಿನ ಕಂಬಗಳು ನೋಡ್ತಾ ಇದ್ರೆ ಹೊಯ್ಸಳ ವಾಸ್ತುಶಿಲ್ಪದ ಟ್ರೇಡ್ ಮಾರ್ಕ್ ಅನ್ನು ಹೊಂದಿದ್ದು ಯೋಜನೆಯಲ್ಲಿ ನಕ್ಷತ್ರಿಕವಾಗಿದೆ. ಅಂದರೆ ಈ ದೇವಸ್ಥಾನವು ನಕ್ಷತ್ರ ಆಕಾರದಲ್ಲಿ ಕಟ್ಟಿದ್ದಾರೆ. ಸೊ ಅಲ್ಲಿ ಇನ್ನೊಂದು ಲಿಂಗ ನೋಡ್ತಾ ಇದ್ದೀರಲ್ಲ, ಅದು ಸಿದ್ದೇಶ್ವರ ಸ್ವಾಮಿಯವರು ತಪಸ್ಸಿ ಕುತ್ಕೊಂಡಿದ್ದಾಗ ಆಗಿರುವಂಥ ಲಿಂಗ ಅದು. ಸೊ ಗಾಯ್ಸ್, ಹೇಗೆ ಅನಿಸ್ತು? ನನಗಂತೂ ಸಖತ್ತು ಏನಾದರೂ ಒಂಥರ ಎಕ್ಸೈಟ್ಮೆಂಟ್ ಇದೆ. ಯಾಕಂದರೆ ಎಷ್ಟೋ ಒಂದು ಹನ್ನೆರಡನೇ ಶತಮಾನದಲ್ಲಿ ಮಾಡಿರುವಂಥ ದೇವಸ್ಥಾನ ಅದು ನಮ್ಮ ದಾವಣಗೆರೆಯಲ್ಲಿದ್ದು, ನಾನು ದಾವಣಗೆರೆಯವನಾಗಿ ನನಗೆ ಗೊತ್ತಿದ್ದಿಲ್ಲ. ಸೊ ನನ್ನ ಫ್ರೆಂಡ್ ಒಬ್ಬ ಸಜೆಸ್ಟ್ ಮಾಡಿದ್ರು ಗುರು ಅಂತ. ಸೊ ಅವ್ರಿಗೆ ಇಲ್ಲಿಂದನೇ thanks ಹೇಳ್ತೀನಿ. ಅವರು ಪುಷ್ಕರಣಿ ಒಂದು ಸತಿ ವಿಡಿಯೋ ಮಾಡಿದರು. ಸೊ ಹಾಗಾಗಿ ನಾನು ನೋಡ್ಕೊಂಡು ಬಂದೆ. ಸೊ ನೋಡಿ, ದೇವಸ್ಥಾನ ಎಲ್ಲ ಸಾಕಾಗಿದೆ ಅಲ್ಲ. ಹುಡುಗರು ತುಂಬ ಹೆಲ್ಪ್ ಮಾಡ್ತಾ ಇದ್ದಾರೆ ನನಗೆ. ಕ್ಲೋಸ್ ಆಯಿತು, ಓಪನ್ ಮಾಡಿಸಿದ್ರು. ಸೊ ಇವಾಗ ಏನು ನಾನು ನಿಮಗೆ ತೋರಿಸಿದ್ನಲ್ಲ, ಅದು ಬಂದುಬಿಟ್ಟು ಶಿವನ ದೇವಸ್ಥಾನ. ಶಿವ ದೇವಸ್ಥಾನ ಎದುರುಗಡೆ ನಿಮಗೆ ಬಸವೇಶ್ವರ ಅಂದರೆ ನಂದಿ ದೇವಸ್ಥಾನ ಸಿಗುತ್ತೆ ನಿಮಗೆ. ಅದು ಕ್ಲೋಸ್ ಆಗಿದೆ. ಅದ್ರ ಹಿಂದೆ ಮತ್ತೆ ಇನ್ನೊಂದು ಲಿಂಗ ಇದೆ ಅಂತೆ.
ಮೇಲ್ಗಡೆ ನೋಡಕ್ಕೆ ನಕ್ಷತ್ರ ಟೈಪ್ ಕಾಣಿಸುತ್ತೆ. ನಕ್ಷತ್ರ.
ಸೊ ಈ ದೇವಸ್ಥಾನನ ನೀವು ಮೇಲ್ಗಡೆಯಿಂದ ನೋಡಿದ್ರೆ ನಕ್ಷತ್ರ ಆಕಾರದಲ್ಲಿ ಕಟ್ಟಿದಾರಂತೆ. ಸೊ ನಮ್ಮ ಸುತ್ತಮುತ್ತಲೇ ನಮ್ಮ ಏನದು ನಮ್ಮ ಪೂರ್ವಿಕರು, ನಮ್ಮ ಆ್ಯನ್ಸಿಸ್ಟರ್ಸ್ ಏನು ಹೇಳ್ತಾರಲ್ಲ, ಅವರು ನಮಗೋಸ್ಕರ ಮಾಡಿ ಬಿಟ್ಟೋಗಿರುವಂತಹ ಆಸ್ತಿಗಳಿವೆಲ್ಲ. ಸೊ ಇವು ನಾವು ಚೆನ್ನಾಗಿ ನೋಡಿಕೊಂಡು ಕಾಪಾಡ್ಕೊಂಡು ಹೋಗಬೇಕು. ಆದಷ್ಟು ಬನ್ನಿ ದೇವಸ್ಥಾನಕ್ಕೆ, ಶಿವನ ದರ್ಶನ ಪಡ್ಕೊಳ್ಳಿ. ಇಲ್ಲಿ ಏನೇನು ಆರೋಗ್ಯ ಸಮಸ್ಯೆ ಇದ್ದರೆ ಅಥವಾ ಪ್ರತಿಯೊಂದು ಅವ್ರದ್ದು ಏನೋ ಸಮಸ್ಯೆ ಇದ್ದರೆ ಇಲ್ಲಿ ಕೇಳಿಸ್ತಾರಂತೆ. ಸೊ ಎಲ್ಲ ನೆರವೇರುತ್ತಂತೆ. ಸೊ ಬನ್ನಿ, ನೀವು ಕೂಡ ಶಿವನ ಆಶೀರ್ವಾದನ ಪಡ್ಕೊಳ್ಳಿ. ಸೊ ಗಾಯ್ಸ್, ಹೋಪ್ ನಿಮಗೆಲ್ರಿಗೂ ವಿಡಿಯೋ ಇಷ್ಟ, ಈ ಸೀರೀಸೇ ನಿಮಗೆ ಸಖತ್ ಇಂಟ್ರೆಸ್ಟಿಂಗಾಗಿ ಸೂಪರಾಗಿ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಸೊ ಈ ಥರ ತುಂಬ ಹಿಡನ್ ಪ್ಲೇಸಸ್ ನಮ್ಮ ಸುತ್ತಮುತ್ತಲೇ ಇರುತ್ತೆ. ನಾವು ಅದಕ್ಕೆ ಪ ಏನೋ ಅಷ್ಟು ದೃಷ್ಟಿ ಕೊಟ್ಟು ನಾವು ನೋಡೋದಿಲ್ಲ. ಸೊ ಈ ಥರ ಹಿಡನ್ ಪ್ಲೇಸಸ್ಗಳನ್ನ ನಾನು ಆದಷ್ಟು ತೋರ್ಸೋದಕ್ಕೆ ಟ್ರೈ ಮಾಡ್ತೀನಿ. ನೀವು ನನ್ನ ಯಾವ ಥರ ಸಪೋರ್ಟ್ ಮಾಡ್ತೀರಾ ಹೇಳಿ? ಸಬ್ಸ್ಕ್ರೈಬ್, ಕಮೆಂಟ್, ಲೈಕ್ ಹಾಗೆ ಎಲ್ರಿಗೂ ಶೇರ್ ಮಾಡೋದ್ರ ಮೂಲಕ ನಂಗೆ ಸಪೋರ್ಟ್ ಮಾಡಿ. ಇನ್ನೂ ಸಖತ್ತಾಗಿರೋ ವೀಡಿಯೋಸ್ ಎಲ್ಲ ಮಾಡ್ತೀನಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಹಿಡನ್ ಪ್ಲೇಸಸ್ ಯಾವ್ದು ಸಿಗುತ್ತೋ ಅಲ್ಲಿ ಹೋಗಿ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಸೊ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. Love you all, signing off, bye. So ದೇವಸ್ಥಾನದ ಇನ್ಫಾರ್ಮೇಷನ್ ಇಲ್ಲಿ ಕಂಪ್ಲೀಟಾಗಿ ಇಲ್ಲಿ ನೇಮ್ ಪ್ಲೇಟ್ ಹಾಕಿದ್ದಾರೆ. ಸ್ಕ್ರೀನ್ಶಾಟ್ ತೆಗೆದು ನೋಡಿ.